ಲೇ, ನನ್ನ ಫೋನಲ್ಲಿ ಏನು ಹೇಳ್ದೆ ನಿನಗೆ? ಏನು ಹೇಳ್ದೆ?
ಅಣ್ಣ ಆಯ್ತು, ಸುಮ್ನಿರಿ ಅಣ್ಣ, ಸುಮ್ನಿರಿ.
ಏನ್ಲೇ, ಏನು ಸುಮ್ಮ ಬಾಯಿ ಮುಚ್ಚು ಕೂತಿದ್ದಲ್ಲ? ಏನು ಹೇಳ್ದೆ ನಾನು? ಏನು ಹೇಳ್ದೆ ಹೇಳು, ಯಾಕೆ ಹಂಗೆ ಕೂತಿದ್ದಿ?
ಅಯ್ಯೋ, ಏನ್ ಹೇಳಿದ್ರಿ? ಹೇಳಿದ್ರಿ, ಏನ್ ಹೇಳಿದ್ರಿ?
ನೋಡಲಿ, ತಿರ್ಸಿ ಮುರ್ಸಿ ಮಾತಾಡೋದು ನನ್ಗೆ ಆಯ್ಕಿಲ್ಲ ನನಗೆ. ನಾನು ಏನಂದೆ? ಅವಳು ಯಾವುದೇ ಕಾರಣಕ್ಕೂ ನಮ್ಮ ಮನೆಯೊಳಗೆ ಕಾಲು ಹಾಕಂಗಿಲ್ಲ ಅಂತ ಹೇಳಿವಾ? ಯಾಕೆ ಕರ್ಕೊ ಬಂದಿದ್ದಿ? ನಮ್ಮ ಮನೆ ಅಂತ ಹತ್ತು ಬೇಡ್ದು ಅಂತ ನೀನು ಕುಟ್ಟಿ ಹೇಳೋದು ಹೇಳಿವಾ? ಯಾಕೆ ಕರ್ಕೊ ಬಂದಿದ್ದಿ? ಚಿರ್ತಾಡ ಕರ್ಕೊ ಬಂದಿದ್ದೆ ಬಡ್ಡಿ ನೀನು. ಇಲ್ಲಿ ಗಂಟೆ ಬೋಸಿ ಸಾಕಾಕಿಲ್ಲ, ಇನ್ನೂ ಒಂದು ಬೋಸ್ಬೇಕಾ? ಇನ್ನೂ ಏನೇ ನಾನು ಬೋಸ್ಬೇಕು ಅಂತ ಕಾಯ್ತಾ ಕುಂತಿದ್ದೀನಿ ನೀನು. ಮನೆ ಒಳಗೆ ನಾವು ಇಟ್ಟೋ ಸ್ವಲ್ಪ ನಿಮ್ಮದೇ ಉಣ್ಕೊಂಡು ಇರೋದು ಬೇಡ ಅಲ್ವಾ? ಬರೀ ಇದೇ ರಾಗಲ ರಾಮಾಯಣ ಆಡ್ಕೊಂಡು ಕೂತ್ಕೊಳ್ಳೋದಲ್ವಾ? ತಿಳುವಳಿಕೆ ಬೇಡ ನಿಮಗೆ? ನಾನು ಹೇಳ್ತಾನೆ ಫೋನ್ ಮಾಡಿ.
ಅಣ್ಣ ಸುಮ್ನಿರಣ ಆಯ್ತು, ಸುಮ್ನಿರಣ ಆಯ್ತು.
ನೋಡಕ, ಸುಮ್ಮನಿರೋದು ಗಿಮ್ನಿರೋದು ಎಲ್ಲ ಆಯಿತು ಸರಿಯಾ? ಆ ಸವಾಸವೇ ಬೇಡ ನಮಗೂ. ನೋಡಿ ನೋಡಿ ಅನ್ಬೋದು ಸಾಕಾಗದೆ. ನಾನು ಹೇಳ್ತೀನಿ, ಇವತ್ತೇನಾರೇ ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಬನ್ನಿ ಕಾಡ್ಪಾಲ ಅಲ್ಲಿ ಅಂತ ನಾನು ಹೇಳ್ತಾ ಇಲ್ಲ. ಅವಳನ್ನ ಬೀದಿ ಪಾಲ್ ಮಾಡಿ ಕಾಡ್ಪಾಲ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದೇನು, ನಮ್ಮ ಮನೆಯೊಳಗೆ ಬರೋದು ಬೇಡ. ನೋಡಕ, ಒಂದಲ್ಲ ಮೂರು ಮನೆಯವೇ. ತೋಟದ ಮನೆ ಅದೇ, ಊರೊಳಗೊಂದು ಮನೆ ಅದೇ. ಈಗ ಹೊಸ್ದಾಗಿ ನನ್ನ ಮೊಮ್ಮಗ ಒಂದು ಮನೆ ತಗೊಂಡವನೆ. ಅಲ್ಲಾರು ಇರಲಿ ಎಲ್ಲಾರು ಇರಲಿ, ನಮ್ಮ ಮನೆಯೊಳಗೆ ನಾವು ಸೇರ್ಸ್ಕೊಳ್ಳೋರಲ್ಲ. ಇವತ್ತು ಇವಳು ಒಂದು ಚೂರಾರಿಯ ಮಾನ ಮರುವದು ಇದ್ದಿದ್ರೆ ಇವಳು ಆ ಹಸ್ಮಗಿನ ಬಿಟ್ಬಿಟ್ಟು ಹೋಯ್ತಿದ್ಲ? ಹೆಂಗಕ್ಕ ಹೋಯ್ತಿದ್ಲು? ಈಗ ನೀನು ಮಕ್ಳು ಎತ್ತಿಳಕ ನೀನು ಹೆಂಗ್ ಹೋದ್ಲು ಇವಳು ಮುಗಿನ ಬಿಟ್ಬಿಟ್ಟು ಅಂತ? ಇವಳೇನ ಬಿಟ್ಬಿಟ್ಟು ಹೋದ್ಲಲ್ಲ. ನಾವು ಆಟ ಚಾಲದಿಂದ ಮಗಿನ ನೋಡ್ಕೊಳ್ಳಿಲ್ಲ ಅಂದ್ರೆ ಏನ್ ಗತಿ? 3 ದಿವಸ ಹಾಲಿಲ್ದಾನೆ ಹಸಿ ಎಳ್ನಿಲ್ಲ ಪಾಪ. ಹಸಿನ ಹಾಲ ಆಗ ಅಚ್ಚಸಿನ ಹಾಲ ಬಿಡ್ಸ್ಕೊಂಡು ಅದನ್ನು ಕುಡಿಯೋಕಿಲ್ಲ, ಸರಿ ಕುಡಿನಿಲ್ಲ ಅಂದ್ಬಿಟ್ಟು ಡಾಕ್ಟರ್ ಅಂತ ಹೋಗಿ ಅದೇನೋ ಬರ್ಸ್ಕೊ ಬಂದು ಇವತ್ತು ತಾಯಿ ಇದ್ವೆ ಅದು ಪೌಡ್ರಲ್ಲಿ ಕುಡಿಬೇಕು ಅಂದ್ರೆ ಅದೇನ್ ಕರ್ಮ ಮಾಡಿತ್ತು ಹೇಳಿ ನೀವೇ. ವಾರಗಟ್ಲೆ ಹೊಸಿ ಎಳ್ನಿಲ್ಲ ಕನಕ, ಬೆಳಗಾನ ಅಳ್ತಲ್ಲ, ನಿದ್ದೆ ಕೊಡ್ನಿಲ್ಲ ನಮಗೆ. ಕಿರೋ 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 ಅಂತ ಕಿರ್ಚ್ಕೊಳ್ಳೋದಲ್ಲ. ನಮ್ಮ ಕಣ್ಣಲ್ಲಿ ನೋಡಿ ನಮಗೆ ಕಣ್ಣಲ್ಲಿ ರಕ್ತ ಬಂದ್ಬಿಟ್ಟದೆ ಕನಕ. ನಮ್ಗೆ ಅಷ್ಟು ನೋವಾಗದೆ ಮನ್ಸಲ್ಲಿ, ಎಷ್ಟು ನೋವಾಗದೆ ಗೊತ್ತಾ? ಇವತ್ತೇನೋ ಇರ್ಲಿ ಬಿಡು ಪರ್ಲಿ ಬಿಡು ಅನ್ಬೋದು. ನಾನು ಆಗ್ಲೇ ಫೋನ್ ಮಾಡಿದೆ ಅವಳಿಗೆ, ಯಾವುದೇ ಕಾರಣಕ್ಕೂ ಮನೆ ತನಕ ಕರ್ಕೊಬರ್ಬೇಡ ಅಂತ. ಯಾಕೆ ಕರ್ಕೊಬಂದಿದ್ದಳು? ಮಾತಾಡ್ಲ, ನೀನೆಲ್ಲ ಕೂತಿದ್ದಿ. ಈಗ ಕೂಸ್ಬಿಟ್ರೆ ಅವತ್ತಿಗೆ ರೀತಿಲ್ಲ. ಇವತ್ತು ನಿಮ್ಮ ಅವ್ವ ಸತ್ತೋಗಳೆ, ನಿನಗೆ ಎಷ್ಟು ದುಃಖ ಆಯ್ತದು? ಆ ಮಗಿಗೆ ಎಷ್ಟು ದುಃಖ ಆಯ್ತು? 3 ತಿಂಗಳು ಮಗ, ಆ ಮಗಿಗೆ ಎಷ್ಟು ದುಃಖ ಆಯ್ತವ? ಇವತ್ತು ಹೊತ್ಬಿಟ್ರು ಬಂದಿಲ್ಲ. ಆ ಮಗ ರೋಗು ನೆನ್ಸ್ಕೊಂಡು ಹೊತ್ರೆ ಕಳ್ಳು ಕಿತ್ಕೊ ಬರೋದು ನಮ್ಗೆ ಹೆಂಗ ಅನ್ಸ್ಬಾರ್ದು? ಇವೆಲ್ಲ ನೋಡ್ಬೇಕಾತಾಗೆ ಆಳ ಜನ್ಮ ಹೊಂಟೋಗ್ಬಿಟ್ರು ಸಾಕಲ್ಲಪ್ಪ ಅಂದಂಗೆ ಆಗ್ಬಿಟ್ಟಿತ್ತು ನನಗೆ. ಹೊಸ್ ಮಗ ಹಾಲು ಕುಡಿಯೋ ಮಗನ ಬಿಟ್ಟು ಹೋದ್ಲಲ್ಲ, ಅದು ಹೆಂಗ್ ಜನ್ಮ ಹಿಡಿತು ಇವಳಿಗೆ? ಅದು ಹೆಂಗ್ ಉಣ್ಕೊಂಡು ತಿನ್ಕೊಂಡಿದ್ಲ ಕಣಪ್ಪ. ಇವತ್ತು ಕುಸ್ಕುದ್ರೆ ಬಂದ್ಬಿಡ್ತ ಪ್ರಯತ್ನ.
ಅಣ್ಣ ಸುಮ್ನಿರೀಗ, ಈಗ ಸುಮ್ಮನೆ ಅಣ್ಣ, ಎಷ್ಟು ಮಾತಾಡಿದ್ರು ಅಷ್ಟೇ. ಹಿಂದು ಮುಂದೆ ಮಾತಾಡಿದ್ರೆ ಬರಕಿಲ್ಲ ಅಣ್ಣ. ಮುಂದೆ ಆಗ್ಬೇಕಾಗಿರೋದ ಮಾತಾಡು ಸುಮ್ಮನೆ. ಏನು ಹಿಂದೆ ಮುಂದೆ ನಮಗೂ ಗೊತ್ತು ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ. ಈಗ ಎದ್ದು ಬಿದ್ದು ನಿಮ್ಮ ಮನೆ ತಾವೇ ಇರ್ತೇವೆ, ಎಷ್ಟು ಕಷ್ಟಪಟ್ಟಿದ್ದೀರಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಅಣ್ಣ. ಅದನ್ನ ಮಾತಾಡಿದ್ರೆ ಪ್ರಯತ್ನ ಇದ್ದದ ಯಾಕಾರ ಪ್ರಯತ್ನಕ್ಕೆ ಬಂದ್ರೆ ಬೇಕಾದ್ರೆ ಅಣ್ಣ ಮಾತಾಡು. ಯಾವ್ದು ಪ್ರಯತ್ನಕ್ಕೆ ಬಂದದು? ಸುಮ್ಮನೆ ಅದೇನು ಮುಂದಾಗಬೇಕು ನೋಡೋಣ. ಸುಮ್ಮನೆ ಹಿಂದು ಮುಂದದ ಮಾತು ಯಾಕೆ?
ಅಲ್ಲ ಕನ್ಸಲ್ಟ್ರಕ ಮಾತಾಡ್ತಾನೆ ನೋವು ನಮ್ಮ ಮನ್ಸಲ್ಲಿ ಎಷ್ಟು ನೋವಿದದು ನೀನೇನೋ ಹೇಳ್ಬಿಟ್ಟೆ ಕನಕ. ನಮ್ಗೆ ಎಷ್ಟು ನೋವಿತ್ತು ಎಲ್ಲ ಗೋವಿಂದ.
ಯಾವನೆಲ್ಲಿದ್ದಾನು? ಅಂಗಡಿಗೆ ಹೋದ.
ಬಂದು ಮರುವಾದಿಂದ ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಅದೆಲ್ಲಿ ಇರ್ಸ್ಕೋಬೇಕು ಇರ್ಸ್ಕೊಳ್ಳಿ, ನನ್ನ ಮನೆಯೊಳಗೆ ನಾನು ಮಾತ್ರ ಸೇರ್ಸ್ಕೊಳಕಿಲ್ಲ. ಏನ್ಲೇ ನಿಂಗೆ ನಿನ್ಗೆ ಹೇಳಿ ನಾನು ಮಾತಾಡೋದು ಯಾಕಂಗೆ ಮಳ್ಳೆ ಕೂತಿದ್ದಿ? ಎಲ್ಲ ಇರೋದು ನಿಂದೆ, ನಿನ್ನಲ್ಲೇ ಯಾಕತ್ತೆ ವಿಸ?
ಅದೇ ಈಗ ನಾನೇನ್ ಮಾಡ್ದೆ? 4 ಗಂಟೆ ಸಾಗೋದೆ. ಇವತ್ತು ಸತ್ರುಗಳಾದ್ರೂ ಸಾವು ಗೋನೆ ಬೇಕಾನೆ, ಹೆಂಗ್ ಹೋಗ್ದಾನೆ ಇರಕ್ಕಾದದು? ಓ ಸರಿ ಬಿಡು, ನೀನುವೆ ಹೋದೆ ಹಿಂಗ್ ಬರ್ತೀನಿ ಅಂತ ಅಂದ್ಲು ಪಾಪ ಅಕ್ಕ.
ಏನು ತಗೆ ಜೀವ ತಗದ್ಲು ಅವ್ರ ದೊಡವ, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಅದಕ್ಕೆ ಕರ್ಕೊಬಂದು.
ನಿನ್ನ ಕಳ್ಸಿದ್ದು ಸಾವು ಕೊಟ್ಟು ಬಾ ಅಂತ, ನಿನ್ನ ನಂಟು ಮಾಡ್ಕೊಂಡು ಬಾ ಜೊತೆ ಕರ್ಕೊಂಡು ಅಂತೆಲ್ಲ ಹೇಳಿದ್ದು.
ಸುಮ್ನಿರಿ ಈಗ. ಈಗ ಇಲ್ಲೂ ಮುಂದದ್ದು ಯಾಕೆ ಮುಂದಾಗ ನೋಡಕ್ಕಾಯ್ತ? ಸುಮ್ಕಿರಿ ನೀವು. ಇದಕ್ಕೆ ಹಿಂಗಾಡಿರಿ?
ಅಲ್ಲ ಕರ್ದತ್ಕಮ್ಮ, ಸಾವು ಹೋದಳು ಸಾವು ಮುಗಿಸ್ಕೊಂಡ್ ಮನೆಗೆ ಬರ್ಬೇಕು. ಇವೆಲ್ಲ ಹೇಳತ್ನೆ ಪರ ಯಾಕೆ ಇವಳಿಗೆ ಹೇಳ್ತೀರಾ? ನೀವು ಹೋಗಿದ್ರೆ ತಾನೆ ಹೇಳ ಉಗ್ಕೊಂಡು ಬುದ್ಧಿ ಹೇಳ್ಕೊಂಡು ಕರ್ಕೊ ಬರ್ತಾನೆ. ನೀವು ಹಿಂಗ್ ಬುದ್ಧಿ ಕಲ್ತಿದ್ರಲ್ಲ ಸರಿಯಾ? ಇವಳನ್ನೇ ಕರ್ಕೊ ಬರಕ್ ಹೋದ್ರಿ. ಅವತ್ತೇ ಗಂಡನು ಬೇಡ ಮಕ್ಳು ಬೇಡ ಅಂತ ಬಿಟ್ಬಿಟ್ಟು ಹೋದವಳು ಇವಳು. ಇವತ್ತು ಏನ್ ಮಾಡಕ್ ಮನೆ ಒಳಗೆ ಅಂತ ನೋಡ್ರದ್ಕೆ ಯಾರು ಹೇಳಿದ್ರು ಅಷ್ಟೇಯ. ನಮ್ಗಂತೂ ಇವಳು ಮನೆ ಒಳಗೆ ಇರೋದು ಇಷ್ಟ ಇಲ್ಲ. ಇಲ್ಲ ಅವಳನ್ನೇ ಇರ್ಸ್ಕೊಳ್ಳಿ, ನಾವೇ ಹೊರ್ಟೋಯ್ತೀವಿ. ಎಲ್ಲ ಸುಬಾ?
ಏ ಅಷ್ಟೇಯ, ನನಗೆ ಮರುವದಿ ಕೊಡಕ್ಕಿಲ್ಲ ಅಂತೀನಿ, ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ. ಅಲ್ಲಕ್ಕನ ಕನ್ಸಾವಿತ್ರಕ್ಕ, ಅವತ್ತು ಯಾವತ್ತು ವರ್ಷದೊಡ್ಡ ದಿವಸ, ಯುಗಾದಿ ಹಬ್ಬದ ವರ್ಷದೊಡ್ಡ ದಿವಸ ಮಟನ್ ತಗೊಬಂದೆ ಕನಕ. ಇವರು ಬೆಳಿಗ್ಗೆ ದಿನ ನಾಷ್ಟ ಮಾಡಿದ್ರಂತೆ. ಅವಮ್ಮ ಬೋಳಮ್ಮ ಉಣ್ಕೊಂಡಿತ್ತಂತೆ ಊಟವ ಆಲೆಯ. ಉಣ್ಕೊಂಡಾಗ ಏನಾಗ್ಬಿಟ್ಟದೆ, ಆಲೆ 11 ಗಂಟೆ 12 ಗಂಟೆ ಆಗದೆ ಬಂದೆ. ಬಂದಾಗ ಬಾಣೆಸರಾಗಿತ್ತು. ಬೋಳಮ್ಮಂಗೆ ಕೊಟ್ರವ ಅಂತ ಕೇಳಿದೆ. ಕೇಳಕ ಇವಳಿನ್ನೂ ಎತ್ತಿತ್ತಿಲ್ಲ ಮಗವ, ಇದು ಅವ ಆಗಲೇ ಆಗಿದ್ದ ಸಮಾಚಾರ ಕೇಳ್ಕೊ ಸಾವಿತ್ರಕ್ಕ. ಹಂಗಂದಿದ್ಕೆ ಇಲ್ಲ ಇಕ್ಕಿಲ್ಲ ಅಂತ ಅಂತು. ಏ ಇಕ್ಕೊಡ್ಬೇಡ್ದವ ಅಮ್ಮನಿಗೆ ಪಾಪ, ಮೊದ್ಲು ಇಕ್ಕೊಡಿ ನೀವು, ಯಾರಿಗಿಲ್ದವ್ರು ಸಿಕ್ಕಿಲ್ಲ ಪಾಪ ಅಮ್ಮ ನಮ್ಮನ್ನ ನಂಬ್ಕೊ ಬಂದದ, ಅಮ್ಮನಿಗೆ ಊಟ ಇಲ್ಲ ಅಂತ ಅನ್ಬೇಡಿ ಅಂತ ನಾನು ಹಂಗಂದೆ. ಹಂಗಂದಕ್ಷಣ ಇವಳು ಹಂಗೆ ಹಿಂಗೆ ಅಂದ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ ದುರಾಂಕಾರದಲ್ಲಿ. ಹಿಂಗೆಲ್ಲ ಮಾತಾಡಿದ್ಮೇಲೆ ಅವತ್ತೇ ಬೇಜಾರಾಗಿತ್ತು. ಹೋಲಿ ಬಿಡತ್ತಾಗೆ, ಹೆಂಗೋ ನನ್ನ ಮಗನಿಗೋಸ್ಕರ ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಇವತ್ತು ಇವಳಿಂದ ಆಗಬಾರ್ದು ಆಗೋಯ್ತು ಮನೆ ಒಳಗೆಲ್ಲವ. ಆ ಹೆಣ್ಣು ನೋಡ್ರೆ ಬಾವಿಗೆ ಬೀಳಂಗಾಯ್ತು. ಇಷ್ಟೆಲ್ಲ ಆದಮೇಲೂ ಇವಳನ್ನ ಮನೆ ಒಳಗೆ ಕುಣ್ಸ್ಕೊಂಡ್ರೆ ನಾವು ಸರ್ ಬಂದದ ಅವೆಲ್ಲ ಆಯ್ಕಿಲ್ಲ. ಆಮೇಲೆ ಗೋವಿಂದ ಹಿರಿ ಎರ್ತಿ ಹಿರಿ ಮಗಳನ್ನಂತೂ ನಮ್ಮ ನವ್ಯನ ಜೊತೆ ಒಂದಕ್ಕೆ ಇಲ್ಲ, ಒಂದೊಂದು ಊರೇ ಆಯ್ಕಿಲ್ಲ. ಓ ಅದಕ್ಕೆ ಇವಳನ್ನ ಸೇರಿಸ್ಕೊಂಡು ಆ ಮಕ್ಳಿಗೇನಾರು ಮಾಡೋದ, ಅವಕ್ಕೇನಾರು ಆಲ, ಅವೆಲ್ಲ ಬೇಡ. ನಮ್ಗಂತೂ ಇವಳು ಮನೆ ಒಳಗೆ ಬರೋದು ಇಷ್ಟನೇ ಇಲ್ಲ.
ಮಾವಂಗ ಅನ್ಬೇಡಿ, ಸುಮ್ನಿರಿ ಮಾವ. ಮಾವ ತಪ್ಪಾಯ್ತು ಕಣ್ ಮಾವ, ನಾನು ಯಾವತ್ತೂ ಎದುರು ಹತ್ರನೂ ಕೊಡಕ್ಕಿಲ್ಲ ತಾತ. ನಿಮ್ಗಾರು ಅಷ್ಟೇ, ನಾನು ಚೆನ್ನಾಗಿರ್ತೀನಿ ಇನ್ಮೇಲೆ.
ಹುಚ್ಚು ಬಾಯ, ನೀನು ಮಾತಾಡೋ ಯೋಗ್ಯತೆ ಕೊಳ್ಕೊಂಡಿದ್ದಿ. ನೀನು ಅಳೋದು ಪಡೋದು ಈ ನಾಟಕ ನಮ್ಮ ಹತ್ರ ಬೇಡ. ಅವತ್ತು ಎಷ್ಟು ಹೇಳ್ದೆ ನಾನು, ಗಿಳಿ ಗೆಳಂಗೆ ಹೇಳ್ದೆ ನಾನು, ಬೇಡ ಕಣವ ಬೇಡ. 3 ದಿವಸ ಕನಕ ಅಕ್ಕ, ನಿಮ್ಮ ಹೆಸ್ರೇನೋ ಗೊತ್ತಾಗಿಲ್ಲ ನನಗೆ, ಅವ್ರು ದೊಡ್ಡವನಂತಲ್ಲ ನಿಮ್ಮನೇ. 3 ದಿವಸ ಕನಕ, 3 ದಿವಸ ಮಗಿಗೆ ಹಾಲ ಕುಡಿಸ್ದಂಗೆ ಇವಳು ಆಟ ಮಾಡ್ಕೊಂಡು ಮುದ್ದೆ ಮನೆ ಕುತ್ಕೊಂಡ್ಬಿಟ್ಲು ಕನಕ. ಆ ರೂಮಲ್ಲಿ ಮುಗ ಕಿಯೋ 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 ಅಂತ ಕಿರ್ಚ್ಕೊತದೆ. ಇವಳು ನಮ್ಮ ಅಟ್ಟೆಯವಳು ಹಿಂಸೆ ಬರ್ತಾವಳೆ. ಎದಗು ಲತಾ ಹೋಗು ಮಗಿಗೆ ಒಂಚೂರು ಹಾಲು ಕುಡ್ಸು ಕುಡ್ಸು ಅಂದ್ರು ನಾನು ಹೋಯ್ತಿಲ್ಲ, ನಾನು ಹೋಯ್ತೀನಿ, ನಾನು ಹೋಯ್ತೀನಿ, ನಾನು ಹೋಯ್ತೀನಿ. ಮಗನು ಬಿಟ್ಟುಟ್ಟು ಹೋಗಕ್ಕೆ ನಿಂತ್ಕೊಂಡು ಮಗಿನ ಕರ್ಕೊಂಡು ಮಗಿಗೆ ಏನು ಮಾಡಿ ಅಂದ್ರೆ ಏನಾರು ಮಾಡ್ಕೊಳ್ಳಿ, ನಾನು ಬೇಡವೇ ಬೇಡ ಅಂದ್ಬಿಟ್ಟು ಅವತ್ತು ತೊರೆದ್ಬಿಟ್ಟು ಹೋದ್ಲಲ್ಲ, ತೊರ್ಸ್ಕೊಂಡೆ ಇವತ್ತು ಅಲ್ಲೇ ಇರಬೇಕು ಇವಳು, ಹಿಂಗೆ ಬರ್ಬೇಕು ಹೇಳಿ ಮತ್ತೆ ನೀವು.
ಕೋಪ ತೆಕ್ಕೊಂಡು ಮತ್ತೆ ನಮಗೆ.
ಅಣ್ಣ ಆಯ್ತು ಕಣಣ್ಣ, ಗೊತ್ತಾಯ್ತು, ನಾವ್ ಎಲ್ಲರೂ ಮಾತಾಡಿವಿ ಅಣ್ಣ. ಎಲ್ಲರೂ ಮಾತಾಡ್ಕೊಂಡು ಈಗ ಏನು ಮಾಡಕ್ಕಾಗದಣ್ಣ? ಆಯ್ತು, ಏನೋ ತಪ್ಪು ಮಾಡ್ಬಿಡ್ದಾಗಿತ್ತು, ಮಾಡ್ಬಿಟ್ಟಾಳೆ. ಇವತ್ತು ನಿಮ್ಮ ಮಕ್ಕಳೇ ಈ ಥರ ತಪ್ಪು ಮಾಡ್ಬಿಟ್ಟಿದ್ರೆ ನೀವು ಸಂಸ್ಥಿತಿರ್ವಣ ಒಟ್ಕಾಕೊಂಡು ಅದೇನು ಇರ್ಲಿ ಬಿಡೋಣ. ಮನೆ ಒಳಗೆ ಬಾಟ ಮಾಡ್ಕೊ ಹೋಯ್ತಾಳೆ. ನಾನು ಹೇಳಿನಿ ಅವಳಿಗೂ, ಇನ್ನೇನು ಹೆಚ್ಚಿಗೆ ಮಾತಾಡಂಗಿಲ್ಲ, ಉಣ್ಕೋಬೇಕು, ತಿನ್ಕೋಬೇಕು, ಕೆಲಸ ಮಾಡ್ಕೋಬೇಕು, ಇರಬೇಕು ಅಂತ ಹೇಳಿವಿ ಅಣ್ಣ. ಸರಿ ಅಣ್ಣ, ಇತ್ಕೊಂಡು ಹೋರಿ ಸುಮ್ಕಿರಣ.
ನೋಡಕ್ಕ, ಅವಳು ಕೆಲಸ ಮಾಡೋದು ಬೇಡ, ನಮಗೆ ಬೇಯಿಸಾಕೋದು ಬೇಡ, ನಾವು ಉಣ್ಣೋದು ಬೇಡ ಕಣಕ. ಬೇಡ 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 ಬೇಡ, ಅವಳು ಮಾಡೋದು ಬೇಡ. ನಾವು ಹೆಂಗೋ ನಮ್ಮ ಕಾಲ ನಾವು ನಡೆಸ್ಕೊತೀವಿ, ನಮ್ಗೆ ಗೊತ್ತು. ಏನು ನನ್ನಿಂದನೇ ಬೆಳ್ಕರಿತದೆ ಅಂದ್ಬಿಟ್ಟು ಇವತ್ತು ಹೇಳ್ತೀಯ ಕೇಳ್ಕೊ. ಮಾದೇವಕ್ಕ ಅವ್ನು ಯಾವಾಗ ಕೆಲಸ ಸೇರ್ಕೊಂಡು ಆ ತಾವಿಂದ ತರಕಾರಿ ಹಣ್ಣು ಹಂಪ್ಲು ಅದು ಇದು ಅಂತ ದಿನ ಡ್ರೈ ಫ್ರೂಟ್ಸು ಗೀ ಫ್ರೂಟ್ಸು ಅಂತ ಇಕ್ಳು ಮಕ್ಳಿಗೆ ತಿಂಡಿ ತೀರ್ಸ್ತಾ ಇರೋ ತರೋದು ಅವನೇ. ಇವನೊಂದು 3-4 ತಿಂಗಳಿಂದ ಇವನ ಕೈಲಿ ಒಸಿ ಮನೆಗೆ ದಿನಸಿ ಸಾಮಾನು ತಂದು ಹಾಕ್ಲಾ ಅಂತ ಅಂದಿದ್ದು. 2-2 ಸಾವಿರ ರೂಪಾಯಿ ಸಾಮಾನು ತಂದಿದ್ಕೆ ಇವಳು ಊಟ ಇಕ್ಬೇಕಾದ್ರೆ ಇವಳು ನೋಡೋಕೆ ಆಗಿತ್ತಿಲ್ಲ ಕಣಕ. ಹೆಂಗೆ ಆಡಾಡ ಗೊತ್ತ, ನನ್ನ ಗಡ್ಡ ಸಾಮಾನು ತರ್ತಾನೆ ಅಂದ್ಬಿಟ್ಟು. ಈಗ ಅವ ಒಯ್ದ ತತ್ತಿತ್ತಿಲ್ವ, ಅವ ಅವ್ನು ಇರ್ತೀನಿ ಗಾಡದ್ಲ ರಶ್ಮಿ ಹೆಂಗ್ ಇದ್ದಾಳಕ ನೋಡಿ ಬರ್ಬೇಕು. ಬನ್ನಿ ಒಂದ್ಸತಿ ಬೆಂಗಳೂರು ಕರ್ಕೊ ಹೋಯ್ತೀನಿ, ನೋಡಿವ್ರಿ ಅವ್ರ ಮನೆ ಬದುಕಟ ಬಾಳಟವ ಹೆಂಗಿರೋದು ಅಂತ. ಅಯ್ಯಪ್ಪ, ಆ ಮನೆ ಒಳಗೆ ಹೋಗ ಏಗ್ತಾ ಇದೆ ನಮಗೆ. ಅಂತ ಮನೇಲಿ ಹುಟ್ಟಿರೋ ಮಗಳು ಇವತ್ತು ನಮ್ಮ ಮಾದೇವನಿರ್ತಿ ಹೆಂಗ್ ಮನೆ ಒಳಗೆ ಭಂಗ ಮಾಡ್ಕೊ ಹೋದದು. ಎಲ್ಲಕ್ಕೂ ಅಡ್ಜಸ್ಟ್ ಆಯ್ತಾಳೆ ಇವಳು. ಏನೋ ಕೋಟಿಗಟ್ಲೆ ಆಸ್ತಿರಂಗೆ ಅಕಡೆ ಊದಿಸ್ಕೊಂಡು ದಿಮಾಕ್ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ಇಲ್ಲ ಕೇಳೋರು. ಅವೆಲ್ಲ ಬೇಡಕ. ನೋಡಕ, ಇವತ್ತು ನಾನು ಅದನ್ನೇ ಯೋಚನೆ ಮಾಡ್ಬಿಟ್ಟೆಯ. ನಮ್ಮ ಮಕ್ಳಾಗಿರ್ ನಾವೇನು ಬಿಡ್ತಿತ್ತಿಲ್ಲ ಅನ್ನೋ ಉದ್ದೇಶದಲ್ಲೇ ಹೇಳ್ತೇವ್ನಿ. ನೋಡಕ, ತೋಟದಲ್ಲಿ ಒಂದು ಮನೆ ಇದೆ, ಊರೊಳಗೆ ಒಂದು ಮನೆ ಇದೆ, ಈಗ ಇವನುವೇ ಸೈಟಲ್ಲಿ ಒಂದು ಮನೆ ಕಟ್ಟವನೆ. ಮೂರು ಮನೇಲಿ ಎಲ್ಲಾರು ಇರಲಿ ಸರಿಯಾಕ, ನಾವು ಬೇಡ ಅಂತ ಇಲ್ಲ. ಒಟ್ಟು ನಮ್ಮ ಮನೆ ಒಳಗಂತೂ ಬೇಡ ಕನಕ. ಹೇಳಿ ಬೇಕಾದ್ರೆ ನಾವೇನು ಕಟ್ಟಕ್ರಲ್ಲ, ಅವ್ರಿಗೇನು ಸಾಮಾನು ಬೇಕು ಬೇಕಾದ್ರೆ ತೆಗೆದು ಬಿಸಾಕ್ತೀವಿ. ನಮ್ಮ ಐಕುನು ಕಳ್ಸೋರಲ್ಲ, ಆ ಗಂಡು ಮಗಿನೂ ಕಳ್ಸೋರಲ್ಲ. ಏನಪ್ಪ ಅಂದರೆ ದಿಕ್ಕೆಟ್ಟು ಹೋಗೋಳಲ್ಲ, ಅವಳನ್ನ ಬಿಡಬೇಡ್ದು ಅನ್ನೋದೊಂದು ಉದ್ದೇಶಕ್ಕೆ, ನಮ್ಮಿಂದ ಅನ್ಸ್ಕೊಳ್ಳೋದು ಬೇಡ ಅನ್ನೋ ಉದ್ದೇಶಕ್ಕೆ ಅವಳಿಗೊಂದು ಮನೆ ಕೊಡ್ತೀವಿ. ಇಲ್ಲ ಅವಳ ಗಂಡನಾದ್ರು ಚೆನ್ನಾಗಿರ್ಸ್ಕೊಬೋದು ಅವಳು. ಸರಿಯಾ, ಬೇಕಾದ್ರೆ ಅವನು ಓಲಿ, ನಾವೇನು ಬೇಡ ಅನ್ನೋಕ್ಕಿಲ್ಲ, ಗಂಡ ಹೆಂಡ್ತಿ ದೂರ ಮಾಡೋಕ್ಕಿಲ್ಲ ನಾವು. ಮಾತ್ರ ನಾವು ಮಕ್ಕಳನ್ನು ಬಿಡೋರಲ್ಲ, ಅವಳನ್ನ ಕಳ್ಸೋಕಿಲ್ಲ ಕನಕ, ನಾವು ಕಳ್ಸೋಕಿಲ್ಲ ನಾವು. ಆ ಯೋಗ್ಯತೆನ ಕಳ್ಕೊಂಡು ಏನು ಕಮ್ಮಿ ಮಾಡಿತಿಲ್ಲ ನನ್ನ ಮೊಮ್ಮಗ, ಸರಿಯಾ? ಇಲ್ಲಿ ಗಂಟು ಹೇಳ್ತೀನಿ, ನನ್ನ ಹೆಸರಲ್ಲಿ ಒಂದು ಕುಂಟೆ ಆಸ್ತಿ ಇಲ್ಲ. ನಮ್ಮ ಅಪ್ಪನ ನಮ್ಮ ಬಡ್ಡೆಕ್ಳುವೆ ನನ್ನ ಹೆಂಡ್ತಿ ಹೆಸ್ರು ಮಾಡ್ಬಿಟ್ರು ಆಗ್ಲಯ್ಯ, ನನ್ನ ಹೆಸರಲ್ಲಿ ಇಲ್ಲ ಕನಕ. ಅವನು ನಮ್ಮ ಗೋವಿಂದ ಮನೆ ತಕೊಂಡು 15 ಲಕ್ಷ ಕೊಟ್ಟು ಹೆಂಡ್ತಿ ಹೆಸ್ರು ಬರ್ದವನೆ. ಯಾರು ಬರಿತಿದ್ರು, ಯಾರು ಬರಿತಿದ್ರು ಹೇಳು? ಇಷ್ಟೆಲ್ಲನೂ ಮಾಡಿ ಇಷ್ಟೆಲ್ಲ ಆದ್ರೂ ನಮ್ಮ ಮಾತಿಗೆ ಬೆಲೆ ಕೊಡ್ದಾನೆ ಯಜಮಾನ್ರು ಮುಂದ್ಗಡೆ. ಯಜಮಾನ್ರು ಯಜನ ನಮ್ಮೂರು ಪಟೇಲಪ್ಪರುವೆ ಆ ಪಾಟಿ ಬುದ್ಧಿ ಹೇಳಿದ್ರು ಬೇಡ ಕಣವ, ಬೇಡ ಬೇಡ ಅಂತ. ಅವ್ರ ಮಾತ್ಕು ದಿಕ್ಕರ್ಸ್ಕೊಂಡು ತಿಕ್ಸಿಟ್ಕೊಂಡು ಹೋದ್ಮೇಲೆ ಇವತ್ತು ಹೆಂಗ್ ಸೇರ್ಸ್ಕೊಳಕ್ಕಾಗದು? ನಾಳೆ ದಿವ್ಸ ಇನ್ನೊಂದೇ ಉತ್ಪತ್ತಿ ಮಾಡ್ತಾಳೆ. ಇದೇನು ಈಗ ಒಂದು ಹೊಸ್ತಲ್ಲ ಕಣಕ, ಸುಮಾರು ಆಗೋಗದೆ. ಇದೇನು ಹೊಸ್ತಾಗಲ್ಲ ಹೇಳ್ತಾ ಇರೋದು ಕೇಳ್ಕೊಬಿಡಿ.
ಅಣ್ಣ ಹೆಂಗಡ ಮಾಡೋದು?
ಆಡೋದೇನಿಲ್ಲ ಕಣಕ, ಹೇಳ್ತಾ ಇಲ್ವಾ, ಮೂರು ಮನೆವೆ ಎಲ್ಲಾರು ಇತ್ಕೊಳ್ಳಿ, ನಮ್ಮ ಮನೆಯೊಳಗೆ ಬೇಡ ಅಷ್ಟೇ. ಇನ್ನು ಎಷ್ಟು ಮಾತಾಡಿದ್ರು ಅಷ್ಟೇ ಪ್ರಯೋಜನಕ್ಕಿಲ್ಲ. ಇನ್ನೊಬ್ರ ಕೈಲಿ ನ್ಯಾಯ ಮಾಡಿಸ್ಕೊಂಡು ಇನ್ನೊಬ್ರ ಕೈಲಿ ಬುದ್ಧಿ ಹೇಳಿಸ್ಕೊಂಡು ಇದು ಮಾಡ್ಬೇಕು ಅನ್ನೋದು ಇಲ್ಲಕ್ಕ, ಸರಿಯಾಕ? ಒಂದೇ ಮಾತು ಯಾರ ಮಾತು.
ಸರಿ ಬಿಡೋಣ, ಆಯ್ತು ಸರಿ ಬಿಡಿ, ಎಲ್ಲಾರು ಇತ್ಕತ್ತಲೆ ಹೇಳ್ತೀನಿ ನಾನು. ಒಟ್ಟಿಗೆ ಅಣ್ಣ ದಿನಸಿ ಸಾಮಾನು ಏನಾರು ಒಂಚೂರು ತರ್ಸ್ಕೊಟ್ಬಿಡಿ.
ಅಯ್ಯೋ, ನಾವೇನು ಒಟ್ಟಿಗೆ ಈ ಮೊಂಟಿದ್ದವಕ ನಮ್ಗೆ ಗೊತ್ತು ಬಿಡಕ. ಹುಡ್ಗಾರೆ ಮುನ್ಸತ್ವಿಲ್ದಾರ ಮಗ ಬಿಟ್ಟು ಹೋಗೋಣ ಅಂದ್ರೆ ನಮಗೆ ಮುನ್ಸತ್ವ ಇಲ್ಲ ಅನ್ಕೊಬಿಟ್ಟಿದ್ಯಾ? ಅವ್ಳು ಉಣ್ಣಕ್ ತಿನ್ನಕ್ ನಾವು ತೊಂದರೆ ಮಾಡಕ್ಕಿಲ್ಲ. ತಿಂಗಳಿಗೆ ಇಷ್ಟು ಸಾಮಾನು ತಂದಾಕ್ತಿವಿ, ಮಾಡ್ಕೊ ಉಣ್ಕೊ ತಿನ್ಕೊಂಡು ಇರ್ಲಿ. ಇನ್ನೇನು ಇವಳು ಇಲ್ಲ ಅನ್ಬಿಟ್ಟೇನು ಸಾಯ್ತ್ರಕ? ನಾವು ಚೆನ್ನಾಗಿ ಸಾಕಿಲ್ವಾ?
ಹೆಂಗಿರೋದು ಮಗ?
ಅಯ್ಯೋ ಅಣ್ಣ, ಇಲ್ದೋದು ಹೇಳ್ಬಾರ್ದು ಕಣಣ್ಣ. ಪಾಪ ಎಲ್ಲರೂ ಅಂಗೈ ಮೇಲೆ ಮುಡಿಕೊಂಡು ಸಾಕ್ತಾ ಇದೀರಿ ಮುಗಿನ.
ಅಲ್ವಾ? ಮತ್ತೆ ಇನ್ನೊಬ್ರ ಕೈ ಹೇಳ್ಸ್ಕೊಳಂಗಿಲ್ಲ. ಅವ್ಳಿಗೆ ಏನು ಬೇಕು ತಂದು ಹಾಕ್ತೀವಿ, ನಮ್ಮ ಮನೆಯೊಳಗೆ ಬೇಡ ಅಷ್ಟೇ, ಮುಗೀತು.
ಸರಿ ಬಿಡೋಣ, ಇಷ್ಟೆಲ್ಲ ಆದ್ಮೇಲಿಂದ ಬುಡಿ ಬೇಡ. ಯಾವ್ದಾರ ಅವ್ಳಿಗೆ ಆಗಿದ ಮನೇಲಿ ಇತ್ಕೊಳ್ಳಿ ಅಣ್ಣ. ಅವ್ಳಿಗೆ ಏನು ನೋಡ್ಬೇಕು ನಿಗಬಣೆ ನೀವು ನೋಡ್ಕೊಳ್ಳಿ. ಅವ್ಳಿಗೆ ಹೇಳ್ಬಿಟ್ಟು ಹೋಯ್ತೀನಿ ನಾನು. ನಾನು ಏನು ಮಾಡೋಕ್ಕಾಗದಣ್ಣ? ನಾನು ಕರ್ಕೊಂಡೋಗಿ ಗಿರ್ಸ್ಕೊಳಗಿದ್ರೆ ಅಣ್ಣ, ಕರ್ಕೊಂಡೋಗಿ ನಮ್ಮ ಮನೆ ಸರಿ ಇಲ್ಲ ಕಣಣ್ಣ. ಅವ್ನಿಗೆ ಇವೆಲ್ಲ ಆಯ್ಕಿಲ್ಲ, ಅಚ್ಚುಕಟ್ಟಾಗಿರ್ಬೇಕು.
ಸರಿ ಬಿಡವ, ಆಯ್ತು. ಅದೇನು ಹೇಳ್ಬಿಟ್ಟು ಅದು ಯಾವ ಮನೇಲಿ ಇದ್ದಳು ಕಳಿಸಿ. ಬುಡಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.